ಮಾತೆರೆಗ್ಲ ಸೊಲ್ಮೆಲು, ಎಲ್ರಿಗೂ ನಮಸ್ಕಾರ. ಹೋದಲ್ಲೆಲ್ಲ ಸಭೆಗಳಲ್ಲಿ ನಾನು ಮೊದಲು ಹೇಳ್ತಿದ್ದೇನೆ, ಕೇಳ್ತಿದ್ದೇನೆ ಏನಂತ ಹೇಳಿದರೆ, ಎಲ್ಲರ ಮುಖದಲ್ಲಿ ಒಂದು ನಗು ಇರಬೇಕನ್ನುವಂಥದ್ದು. ಪುತ್ತೂರಲ್ಲಿ ಇದಕ್ಕೇನು ಕೊರತೆ ಇಲ್ಲ ಅಂತ ಹೇಳಿ ನನಗೆ ಮೊದಲಿಂದಲೂ ಗೊತ್ತಾಯಿತು. ಈ ನಗು ನಿಮ್ಮಲ್ಲಿ ಯಾವಾಗಲೂ ಇರಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಪ್ರಪ್ರಥಮವಾಗಿ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಈ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೆಯೇ ಕಾಂಗ್ರೆಸ್ನ ನಾಯಕರ ಒಂದು ಒಮ್ಮತದ ಆಯ್ಕೆಯಾಗಿ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ನಾಯಕರು ನನ್ನನ್ನು ಇವತ್ತು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿದ್ದಕ್ಕೆ ನಾನು ಪಕ್ಷದ ಪ್ರಪ್ರಥಮವಾಗಿ ಕಾರ್ಯಕರ್ತರಿಗೆ ಹಾಗೂ ಜಿಲ್ಲೆಯ ಎಲ್ಲ ನಾಯಕರುಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಬಂಧುಗಳೇ, ನನ್ನ ಬಗ್ಗೆ ನಾನು ಇವತ್ತು ಏನು ಹೇಳಲಿಕ್ಕೆ ಹೋಗುದಿಲ್ಲ, ಬಹುಶಃ ಎಲ್ಲರೂ ಮಾತಾಡಿ ಆಯಿತು, ಸಮಯ ಕೂಡ ಸ್ವಲ್ಪ ಮೀರಿ ಹೋಗಿದೆ. ನಾನು ಒಂದೇ ಮಾತನ್ನು ಹೇಳ್ತೇನೆ, ನಾನು ಕೂಡ ಒಬ್ಬ ಅತ್ಯಂತ ಗ್ರಾಮೀಣ ಪ್ರದೇಶದಿಂದ ಬಂದವನು, ಬ ಒಂದು ಬಡ ಕುಟುಂಬದಿಂದ ಬಂದವನು. ನನ್ನ ವಿದ್ಯಾಭ್ಯಾಸವನ್ನು ಎಂಟು ಕಿಲೋಮೀಟರ್ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಬಸ್ಸಿಗೆ ಹತ್ತು ಪೈಸೆ ಕೊಡಲಿಕ್ಕಿತ್ತು, ಅದು ಕೊಡಲಿಕ್ಕೂ ಕೂಡ ಸಾಧ್ಯ ಇಲ್ಲದಾಗ ನಡೆದುಕೊಂಡು ಹೋಗಿ ನಡೆದುಕೊಂಡು ಬಂದು ನಾನು ಮಾಡಿರುವಂಥದ್ದು. ಆದ್ದರಿಂದ ಈ ಗ್ರಾಮೀಣ ಪ್ರದೇಶದ ಸಮಸ್ಯೆಗಳು ಏನಿದೆ, ಗ್ರಾಮೀಣ ಪ್ರದೇಶದ ಜನರು ಬಡ ಆ ಬಡಪಟ್ಟಿನಲ್ಲಿ ಯಾವ ರೀತಿಯಲ್ಲಿ ಜೀವನವನ್ನು ನಿಭಾಯಿಸ್ತಿದ್ದಾರೆ, ಇದರ ಬಗ್ಗೆ ಒಳ್ಳೆ ಅರಿವಿದೆ. ತದನಂತರ ನಾನು ನನ್ನ ವಿದ್ಯಾಭ್ಯಾಸವನ್ನು ಈ ಜಿಲ್ಲೆಯಲ್ಲಿ ಮಾಡಿಕೊಂಡು ನಂತರ ನಾನು ಇಲ್ಲೇ ನನ್ನ ವಕೀಲ ವೃತ್ತಿಯನ್ನು ಆರಂಭಿಸಿ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಒಬ್ಬ ಟ್ರಸ್ಟಿ ಆಗುವಂಥ ಭಾಗ್ಯ ನನಗೆ ಬಂತು. ಆ ಮುಖಾಂತರ ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ಗುರುಬೆಳದಿಂಗಳು ಎಂಬ ಸಂಸ್ಥೆಯನ್ನು ನಾನು ಆರಂಭ ಮಾಡಿ ಆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ಏನಿದೆ, ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಎಂಬ ತತ್ವದಡಿಯಲ್ಲಿ ಈ ಸಮಾಜದಲ್ಲಿರುವಂತಹ ಸಂಕಷ್ಟದಲ್ಲಿರುವಂತಹ ಕಟ್ಟೆ ಕಡೆಯ ವ್ಯಕ್ತಿಯ ಕಣ್ಣೆರಳಿಸುವ ಕೆಲಸವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಮಾಡ್ತಾ ಬರ್ತಾ ಇದ್ದೇನೆ ಅಂತ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಹಾಗೆ ಬಂಧುಗಳೇ, ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೂ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ಒಬ್ಬ ಎನ್ ಎಸ್ ಯು ಐ ಕಾರ್ಯಕರ್ತನಾಗಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕಾರ್ಯನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ. ಕಳೆದ ಒಂದು ಒಂಬತ್ತು ತಿಂಗಳ ಹಿಂದೆ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿದ್ರು. ಪಕ್ಷ ಒಂದು ಜವಾಬ್ದಾರಿಯನ್ನು ಕೊಟ್ಟು ಆ ಮುಖಾಂತರ ಕೂಡ ಇನ್ನಷ್ಟು ಸಮಾಜ ಸೇವೆ ಮಾಡ್ಬೋದು ಎನ್ನುವಂಥ ಇಚ್ಛೆಯನ್ನು ಇಟ್ಕೊಂಡು ಈ ಕ್ಷೇತ್ರಾದ್ಯಂತ ಕಳೆದ ಎಂಟು ಒಂಬತ್ತು ತಿಂಗಳಲ್ಲಿ ನಾನು ಜನರ ಹತ್ರ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕರೀತಾ ಇದ್ರು, ಅಲ್ಲಿ ಹೋಗಿ ಜನರ ಹತ್ರ ಒಂದೇ ಸಂಬಂಧಗಳನ್ನು ನಾನು ಬೆಳೆಸ್ತಾ ಬರ್ತಾ ಇದ್ದೆ. ಈ ಹೊತ್ತಿನಲ್ಲಿ ನನ್ನನ್ನು ಇಲ್ಲಿಯ ಲೋಕಸಭಾ ಅಭ್ಯರ್ಥಿಯನ್ನಾಗಿ ನನ್ನನ್ನು ಆರಿಸಿದ್ರು.
ಜನರೊಟ್ಟಿಗೆ ನಾನು ಅದರ ನಂತರ ನಾನು ಈಗ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ನಾವು ಹೋಗಿ ಮೀಟಿಂಗ್ಗಳನ್ನು ಮಾಡಿದ್ದೇವೆ, ಕಾರ್ಯಕರ್ತರ ಹತ್ರ ಮಾತುಕತೆಗಳನ್ನು ಮಾಡಿದ್ದೇವೆ. ಇಲ್ಲಿಗೆ ಇವತ್ತು ಕೊನೆಯ ಕಾರ್ಯಕರ್ತರ ಸಭೆ ಇದು. ಒಂದು ಲ ಒಂದು ರೌಂಡ್ ಎಲ್ಲ ಕಡೆ ಆಗಿದೆ. ಬಹುಶಃ ನಾನು ಹೋಗ್ತಿರ್ಬೇಕಲ್ಲಿ ಜನರ ಒಂದು ಸ್ಪಂದನೆ ನೋಡ್ತಿರ್ಬೇಕಾದ್ರೆ ಬಹುಶಃ ಪದ್ಮರಾಜ್ನಷ್ಟು ಪುಣ್ಯವಂತರು ಬೇರೆ ಯಾರೂ ಇಲ್ಲ, ನನ್ನ ಹಿರಿಯರೇನೋ ಮಾಡಿದ ಒಳ್ಳೆ ಕೆಲಸ ಇರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಜನರು ಇವತ್ತು ನನಗೆ ತೋರಿಸ್ತಿರುವಂಥ ಪ್ರೀತಿ, ಅವರು ನನ್ನ ಮೇಲೆ ಇಟ್ಟಿರುವಂಥ ನಿರೀಕ್ಷೆಗಳು, ಪ್ರೀತಿ ವಿಶ್ವಾಸಗಳನ್ನು ಕೇಳಿ ಇಟ್ಟಾಗ ಅದನ್ನು ನೋಡಿದಾಗ ಬಹಳಷ್ಟು ಹೆಮ್ಮೆ ಆಗುತ್ತೆ. ಒಂದು ಥರದ ಹೆದರಿಕೆ ಕೂಡ ಇದೆ. ನಾನು ಇವತ್ತು ಎಲ್ಲ ದೇವ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೇನೆ, ಪ್ರಾರ್ಥನಾ ಮಂದಿರಗಳಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಹೋದಾಗ ನನಗೆ ಪ್ರಥಮವಾಗಿ ಮತ ಕೊಡುವ ಹಾಗೆ ಮಾಡುವಂತ ಕೇಳುವುದಕ್ಕಿಂತ ಮೊದಲು ನಾನು ಕೇಳ್ತಿದ್ದೇನೆ, ಇವತ್ತು ಏನು ಇಲ್ಲಿ ಈ ಜಿಲ್ಲೆಯ ಜನರು ನನ್ನ ಮೇಲೆ ನಿರೀಕ್ಷೆ, ಪ್ರೀತಿ, ವಿಶ್ವಾಸ, ನಂಬಿಕೆಗಳನ್ನು ಇಟ್ಕೊಂಡಿದ್ದಾರೆ, ಇದನ್ನು ಉಳಿಸುವಂಥ ಶಕ್ತಿಯನ್ನು ನನಗೆ ಕೊಡಪ್ಪ ಅಂತ ಹೇಳಿ ನಾನು ದೇವರಲ್ಲಿ ಪ್ರಪ್ರಥಮವಾಗಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಇವತ್ತು ಚುನಾವಣೆ ಬರುತ್ತೆ, ಗೆದ್ದು ಹೋಗ್ತಾರೆ, ಇದೆಲ್ಲ ಸರ್ವೇ ಸಾಮಾನ್ಯ ಆಗೋದು. ಗೆದ್ದು ಹೋಗ್ತಾರೆ, ಸೋಲ್ತಾರೆ, ಇದೆಲ್ಲ ಸರ್ವೇ ಸಾಮಾನ್ಯ ಆಗಿದ್ದು. ಅದೇ ಎಲ್ಲರ ಒಂದು ನ ಪ್ರೀತಿ, ನಂಬಿಕೆ, ವಿಶ್ವಾಸವನ್ನು ಉಳಿಸಿಕೊಳ್ಳುವುದು ಇದು ಪ್ರಥಮ ಆದ್ಯತೆ, ಅದು ನಂದಾಗಿರುತ್ತದೆ. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಇದರ ಸಿದ್ಧಾಂತದ ಬಗ್ಗೆ ಅಥವಾ ಕಾಂಗ್ರೆಸ್ ಪಕ್ಷದ ಸಾಧನೆಯ ಬಗ್ಗೆ, ಈ ದೇಶಕ್ಕೆ ಏನು ಕೊಡುಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಯಾಕೆಂದ್ರೆ ಇಲ್ಲಿ ಎಲ್ಲರೂ ಕೂಡ ಆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಗೌರವ ಇಟ್ಕೊಂಡು ನೀವು ಇಲ್ಲಿ ಬಂದು ಕೂತಿದ್ದೀರಿ. ಆದರೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ನಮ್ಮ dakshinaKannada Lok Sabha ಕ್ಷೇತ್ರದಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ನ ಒಂದು ಎಂ ಪಿಗಳು ನಮ್ಮನ್ನು ಸಂಪ ಸಂಸತ್ನಲ್ಲಿ ಪ್ರತಿನಿಧಿಸ್ತಿದ್ರು. ಅದು ಶ್ರೀನಿವಾಸ್ ಮಲ್ಯರ್ ಇರ್ಬೋದು, ರಂಗನಾಥ್ ಶೆಣೈ ಅವರು ಇರ್ಬೋದು, ಕೆ ಕೆ ಶೆಟ್ಟರ್ ಇರ್ಬೋದು, ಜನಾರ್ದನ್ ಪೂಜಾರಿ ಅವರು ಇರ್ಬೋದು. ಇವರು ಈ ನಲವತ್ತು ವರ್ಷಗಳಲ್ಲಿ ಮಾಡಿದ ಸಾಧನೆ ಏನು ಅಂತ ಕೇಳಿದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲಿ ಕೂಡ ಎದೆ ತಟ್ಕೊಂಡು ಹೇಳ್ಬೋದು. ಇವತ್ತು ನಾವು ನೋಡ್ತಾ ಇದ್ದೇವೆ, ಮ dakshinaKannada Lok Sabha ಕ್ಷೇತ್ರದಲ್ಲಿ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, K R E C engineering college ಇದೆ, ಎಂ ಸಿ ಎಫ್ ಇದೆ, ಕೆ ಒ ಸಿ ಎಲ್ ಇದೆ, ಎಂ ಆರ್ ಪಿ ಎಲ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು. ಇವತ್ತು ಅದು ಯಾವತ್ತು ಆಗಿತ್ತು ಅಂತ ಹೇಳಿದ್ರೆ ಈ ನಲವತ್ತು ವರ್ಷಗಳು ದಕ್ಷಿಣ ಕನ್ನಡದ ಕಾಂಗ್ರೆಸ್ ಎಂ ಪಿಗಳು ಪಾರ್ಲಿಮೆಂಟಲ್ಲಿ ನಮ್ಮನ್ನು ಪ್ರತಿನಿಧಿಸುವ ಸಮಯದಲ್ಲಿ ಇದು ಆಗಿದೆ ಅನ್ನುವಂಥದ್ದು. ಅದರ ನಂತರ ವಿರೋಧ ಪಕ್ಷದವರಿಗೆ ಬಹಳಷ್ಟು ಬುದ್ಧಿವಂತರವರು, ಅವರಿಗೆ ಗೊತ್ತಾಯಿತು ಇಲ್ಲಿ ಅಭಿವೃದ್ಧಿಯ ವಿಚಾರಗಳನ್ನು ಎತ್ತಿಕೊಂಡು ಹೋದ್ರೆ ನಾವು ಇಲ್ಲಿ ಜಯ ನಾವು ಜಯ ಗಳಿಸಲು ಇಲ್ಲಿ ಸಾಧ್ಯವೇ ಇಲ್ಲವಂಥದ್ದು ಅವರಿಗೆ ಗೊತ್ತಾಯಿತು. ಆ ದಿವಸದಿಂದ ಅವರು ಏನು ಹೇಗಾದ್ರೂ ಮಾಡಿ ಅಧಿಕಾರವನ್ನು ಪಡೆಯುವಂಥ ಉದ್ದೇಶದಿಂದ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಸಾಮರಸ್ಯದ ಗತವೈಭವವಾಗಿ ಬೆಳೆಯುತ್ತಿದ್ದಂಥ ಈ ಜಿಲ್ಲೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಈ ಒಂದು ತುಳುನಾಡಿನ ಒಂದು ಜಿಲ್ಲೆ, ಇಲ್ಲಿಯ ನಮ್ಮ ವಿಶಿಷ್ಟ ಸಂಸ್ಕೃತಿ ಇವತ್ತು ದೇಶ ವಿದೇಶಗಳಲ್ಲಿ ನಮ್ಮ ನಮ್ಮನ್ನು ತಲೆ ಎತ್ತಿ ನೋಡ್ತಾರೆ, ನಮಗೆ ಗೌರವ ಕೊಡ್ತಾರೆ. ಅದು ಈ ಸಾಮರಸ್ಯದ ಗತವೈಭವ ಇಲ್ಲಿತ್ತು ಆ ಕಾರಣದಿಂದ. ಆದರೆ ಇದಕ್ಕೆ ಒಂದು ಪೆಟ್ಟು ಕೊಡುವಂಥ ಕೆಲಸ, ಜಾತಿ ಮತ ಧರ್ಮದ ನಡುವೆ ಕಂದಕಗಳನ್ನು ಉಂಟು ಮಾಡುವ ಕೆಲಸ ಮಾಡಿ ಹೇಗಾದರೂ ಮಾಡಿ ಅಧಿಕಾರ ಪಡೆಯುವ ಉದ್ದೇಶದಿಂದ ಇದನ್ನು ಬಳಸಿಕೊಂಡು ಹೋಗಿ ಇವತ್ತು ಇವರು ಇಲ್ಲಿ ಅಧಿಕಾರಕ್ಕೆ ಬಂದರು. ಪರವಾಗಿಲ್ಲ, ಒಂದು ಸಲ ಅಧಿಕಾರಕ್ಕೆ ಇವರು ಬಂದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇವತ್ತು ಸುಮಾರು ಮೂವತ್ತ ಮೂರು ವರ್ಷಗಳ ಕಾಲ ಬಿಜೆಪಿಯ ಎಂ ಪಿಗಳು ಇಲ್ಲಿ ನಮ್ಮನ್ನು ಸಂಸತ್ನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಾವು ಅವ್ರ ಹತ್ರ ಮೊನ್ನೆಯಿಂದಲೂ ಕೇಳ್ತಾ ಇದ್ದೇವೆ, ಈ ಹಿಂದಿನಿಂದಲೂ ಕೇಳ್ತಾ ಇದ್ದೇವೆ, ಸ್ವಾಮಿ ಕಾಂಗ್ರೆಸ್ನ ಎಂ ಪಿಗಳು ಇಷ್ಟು ಇರಬೇಕಾದ್ರೆ ಇಷ್ಟೊಂದು ಅಭಿವೃದ್ಧಿ ಯೋಜನೆಗಳನ್ನು ಇಲ್ಲಿಗೆ ಕೊಟ್ಟರು, ನೀವು ಇಂಥ ಯೋಜನೆ ಒಂದು ಯೋಜನೆಗಳನ್ನು ನೀವು ಮಾಡಿದ್ರೆ ಇದನ್ನು ತೋರಿಸಿಕೊಡುವಂತ ಬಂದು ಹೇಳಿ ಅನ್ನುವಂಥ ಮಾತನ್ನು ನಾವು ಅವ್ರ ಹತ್ರ ಹೇಳಿದ್ದು. ಇವ್ರ ಹತ್ರ ಉತ್ತರ ಇಲ್ಲ. ಇವರು ಪ್ರತಿ ಬಾರಿ ಚುನಾವಣೆಗೆ ಬಂದಾಗ ಅಭ್ಯರ್ಥಿಗಳನ್ನು ಬದಲಾವಣೆ ಮಾಡುವುದಲ್ಲದೆ ಈವರೆಗೂ ಕೂಡ, ಇವತ್ತಿನವರೆಗೂ ಕೂಡ ಅಭಿವೃದ್ಧಿಯ ವಿಚಾರಗಳನ್ನು ಇಟ್ಕೊಂಡು ಇವರು ಮತ ಕೇಳಲಿಕ್ಕೆ ಹೋಗುದಿಲ್ಲ. ಇವರು ಏನಿದ್ರು ನಾನು ಹಿಂದೆ ಹೇಳಿದಂತೆ ಜಾತಿ ಧರ್ಮದಗಳನ್ನು ಬಳಸ್ಕೊಂಡು ಜನರನ್ನು ಯಾಮಾರಿಸಿಕೊಂಡು ಅವರ ಭಾವನೆಗಳಲ್ಲಿ ಆಟವಾಡಿ ದ್ವೇಷಗಳನ್ನು ಹುಟ್ಟುವಂತ ಕೆಲಸವನ್ನು ಮಾಡಿಕೊಂಡು ಇವತ್ತು ಮತಯಾಚನೆ ಮಾಡ್ತಿರುವಂಥದ್ದು. ಆದ್ರೆ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರು ಈಗ ಪ್ರಬುದ್ಧರಾಗಿದ್ದಾರೆ, ನಿಮ್ಮನ್ನು ನೋಡಿದ್ದಾರೆ, ಗೊತ್ತಾಗ್ತಿದೆ ನೀವು ಏನು ಮಾಡಿದ್ದೀರಿ, ನೀವು ಏನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಬಹುಶಃ ಈ ಬಾರಿ ಒಂದು ಜನಗಳಲ್ಲಿ ಒಂದು ನಿರೀಕ್ಷೆ ಇತ್ತು, ಬಿಜೆಪಿ ಪಕ್ಷದಲ್ಲಿಯೂ ಕೂಡ ಒಬ್ಬ ಯುವಕ ಸುಶಿಕ್ತನನ್ನು ಕೊಟ್ಟಿದ್ದಾರೆ, ಆದ್ರಿಂದ ಏನಾದರೂ ನಿರೀಕ್ಷಿಸಬಹುದಾ ಅನ್ನುವಂಥ ಮಾತಿತ್ತು. ನನಗೂ ಕೂಡ ನನ್ನ ಒಬ್ಬ ಸ್ನೇಹಿತರು ಕೂಡ ಆಗಿದ್ರು. ಆದ್ರೆ ಮೊನ್ನೆ ದಿವಸ ಅವರೊಂದು ಮಾತನ್ನು ಹೇಳಿದ್ರು, ಈ ಚುನಾವಣೆ ರಾಷ್ಟ್ರ ಪ್ರೇಮಿ ಮತ್ತು ರಾಷ್ಟ್ರದ್ರೋಹಿಗಳ ವಿರುದ್ಧ ಚುನಾವಣೆ ಆಗಿರ್ತದೆ ಅನ್ನುವಂಥ ಮಾತನ್ನು ಕೇಳಿದ್ರು. ನಾನು ಅಭ್ಯರ್ಥಿ ಅವ್ರ ಹತ್ರ ಕೇಳ್ತಿದ್ದೇನೆ, ಬಹುಶಃ ನಿಮ್ಮ ಹತ್ರ ನಿಮ್ಮ ಕಾಂಗ್ರೆಸ್ ಪಾರ್ಟಿಯವರಲ್ಲ, ನಿಮ್ಮ ಪಕ್ಷದಲ್ಲಿರುವ ಕಾರ್ಯಕರ್ತರು ಕೂಡ ಈ ಮಾತನ್ನು ನಿರೀಕ್ಷಿಸಿರ್ಲಿಲ್ಲ ಅಂತ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂತ ಹೇಳಿದ್ರೆ ರಾಷ್ಟ್ರಭಕ್ತಿ ಅಂತ ಏನು ಅಂತ ಹೇಳಿ ನಿಮಗೆ ಕಾಂಗ್ರೆಸ್ ಪಕ್ಷದವರು ಹೇಳ್ಬೇಕಾ ಸ್ವಾಮಿ? ಕಾಂಗ್ರೆಸ್ ಪಕ್ಷ ಸರ್ವವನ್ನು ತ್ಯಾಗ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪಕ್ಷ ಅಂತ ಯಾವುದು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಈ ಜಿಲ್ಲೆಗಾಗಿರ್ಬೋದು, ಈ ದೇಶದಲ್ಲಿ ಇಷ್ಟೊಂದು ಅಭಿವೃದ್ಧಿಗೆ ಆಗಿರ್ಬೇಕು ಅಂತಾದ್ರೆ ಅದು ಯಾರು ಮಾಡಿದ್ದು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ. ನೀವು ಕಲಿತಂತ ವಿದ್ಯಾಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ಬೋದು, ಬೇರೆ ಬೇರೆ ಯೋಜನೆಗಳಿರ್ಬೋದು, ಇದು ಯಾವುದು ಕೂಡ ನೀವು ಮಾಡಿದ ಎರಡು ಸಾವಿರದ ಹದಿನಾಲ್ಕರ ನಂತರ ಆಗಿದ್ದಲ್ಲ, ಇದರ ಪೂರ್ವದಲ್ಲೇ ಆರಂಭ ಆಗಿದಂತ ಮಾತನ್ನು ನಾವು ಹೇಳ್ಬೇಕಾಗುತ್ತೆ.
ಇದನ್ನು ನಾವು ಹೇಳುವಂತ ಅಗತ್ಯ ಇದೆ. ಇವತ್ತು ನಾನು ಬೇರೆ ಹೆಚ್ಚಿಗೆ ಮಾತಾಡೋದಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪುತ್ತೂರಿನ ಪುತ್ತೂರು ಹಾಗೂ ವಿಟ್ಲ ಗ್ರಾಮಾಂತರ ಇದು ಎರಡು ಬ್ಲಾಕ್ಗಳು ಬರುತ್ತೆ. ಎಲ್ಲ ಕಡೆ ನಮ್ಮ ಬೂತ್ಗಳು ಇವತ್ತು ಸಕ್ರಿಯವಾಗಿದೆ. ಅಶೋಕ್ ಅಣ್ಣವರು ಹೋದ್ಸಲ ನಾವು ಒಂದು ಸಮಾವೇಶದ ಮೀಟಿಂಗ್ನಲ್ಲಿ ಹೇಳಿದ ಮಾತನ್ನು ನಾನು ಕೇಳ್ತಿದ್ದೇನೆ. ಇದನ್ನು ಬಹುಶಃ ಎಲ್ಲ ಮೀಟಿಂಗ್ನಲ್ಲಿ ನಾನು ಹೇಳ್ತಿದ್ದೇನೆ. ಈಗ ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ರಮನಾಥ್ ರೈ ಸರ್ ಅವರು ಕೂಡ ಮೀಟಿಂಗ್ಗಳಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಪ್ರತಿ ಒಂದು ಬೂತುಗಳಲ್ಲಿಯೂ ಕೂಡ ಹತ್ತು ಜನ ಮಹಿಳೆಯರು ಇರಬೇಕಾಗುವಂಥದ್ದು. ಒಂದು ಬೂತ್ನಲ್ಲಿ ಹತ್ತು ಮಹಿಳೆಯರನ್ನು ಸೇರಿಸಿಕೊಳ್ಬೇಕಂತ ಮಾತನ್ನು ಹೇಳಿದ್ರು. ಅದು ಯಾವ ಕಾರಣಕ್ಕೆ ಹೇಳಿದ್ರು ಅಂತ ಹೇಳಿ, ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತು. ಆ ಪ್ರಣಾಳಿಕೆಯಲ್ಲಿ ಹಲವಾರು ಭರವಸೆಗಳನ್ನು ನೀಡಿತು. ಅದರ ಒಟ್ಟಿಗೆ ಐದು ಗ್ಯಾರಂಟಿಗಳನ್ನು ಕೂಡ ಜನರ ಮುಂದೆ ಇಡ್ತು. ಆ ಗ್ಯಾರಂಟಿಗಳನ್ನು ಜನರ ಮುಂದೆ ಇಡುವಾಗ ಇದಕ್ಕೆ ವಿರೋಧ ಪಕ್ಷದವರು ಅಪಹಾಸ್ಯ ಮಾಡಿದ್ರು, ಇದೆಲ್ಲ ಬೋಗಸ್, ಇದನ್ನು ಮಾಡ್ಲಿಕ್ಕೆ ಹೋದ್ರೆ ಸರ್ಕಾರ ದಿವಾಳಿ ಆಗುತ್ತೆ, ಆ ಈ ಗ್ಯಾರಂಟಿ ಕಾರ್ಡನ್ನು ಹರಿದು ನೀವು ಕಸದ ಬುಟ್ಟಿಗೆ ಹಾಕಿ ಅನ್ನುವಂಥ ಮಾತನ್ನು ಹೇಳಿದ್ರು. ಬಹುಶಃ ಅವರು ಯಾವ ದೃಷ್ಟಿಯಲ್ಲಿ ಹೇಳ್ಕೊಳ್ತಿದ್ರು ಅಂತ ಹೇಳಿದ್ರೆ, ಅವರಿಗೆ ಈ ತರದ ಭರವಸೆಗಳನ್ನು ಕೇಂದ್ರ ಸರ್ಕಾರ ಯಾವುದೆಲ್ಲ ಭರವಸೆಗಳನ್ನು ಕೊಟ್ಟಿತ್ತು, ಯಾವುದನ್ನು ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಅವರು ಅವರಿಗೆ ಹೇಳಿದ್ದನ್ನು ಯಾವುದು ಅವರು ಮಾಡಲಿಲ್ಲ. ಅದೇ ಒಂದು ಮನಸ್ಥಿತಿಯಿಂದ ಅವರು ಆ ಮಾತನ್ನು ಹೇಳಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ನುಡಿದಂತೆ ನಡೆಯುವ ಪಕ್ಷ ಅದು ಯಾವುದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಐದು ಯೋಜನೆಗಳನ್ನು ಇವರು ಯಾವುದು ಅಪಹಾಸ್ಯ ಮಾಡಿದ್ರು ಅದನ್ನು ಹೇಳಿದ ಸಮಯಕ್ಕೆ ಅನುಷ್ಠಾನ ಮಾಡಿ ಇದರ ಪ್ರಯೋಜನವನ್ನು ಇವತ್ತು ಕೇವಲ ಪಕ್ಷ ನೋಡಿ ಕೊಡ್ತಾ ಇಲ್ಲ. ಅದು ಯಾವುದೇ ಪಕ್ಷ ಭೇದವಿಲ್ಲದೆ, ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ರಿಗೂ ಇವತ್ತು ಆ ಸೌಲಭ್ಯವನ್ನು ಕೊಡ್ತಾ ಇರುವಂತಹ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ನಾವು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನಮ್ಮ ಮತದಾರರು, ನಮ್ಮ ಪಕ್ಷದ ಕಾರ್ಯಕರ್ತರು, ನೀವು ಬೂತ್ಗಳಲ್ಲಿ ನೀವು ಪ್ರತಿಯೊಂದು ಮನೆಗಳಿಗೆ ಹೋಗಬೇಕಾದಾಗ ನೀವು ಯಾವುದೇ ರೀತಿಯಿಂದ ಅಂಜಿಕೆ ಇಲ್ಲದೆ, ಅಳುಕಿಲ್ಲದೆ ಎದೆ ತಟ್ಟಿಕೊಂಡು ನೀವು ಜನರ ಮುಂದೆ ಹೋಗ್ಬೇಕು, ಹೋಗ್ಲಿಕ್ಕೆ ಆಗುತ್ತೆ, ಸಾಧ್ಯ ಇದೆ, ನಿಮಗೆ ನೈತಿಕತೆ ಇದೆ. ಅದು ಯಾಕೆ ಅಂತ ಕೇಳಿದ್ರೆ, ನೀವು ವಿರೋಧ ಪಕ್ಷದವರ ಹಾಗೆ ಸುಳ್ಳುಗಳನ್ನು ಹೇಳುತ್ತಾ ಜನಗಳ ನಡುವೆ ದ್ವೇಷವನ್ನು ಉಂಟು ಮಾಡಿಕೊಂಡು ನೀವು ಅಲ್ಲಿಗೆ ಹೋಗುವಂತ ಅಗತ್ಯ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಏನಿದೆ, ಈ ಹಿಂದೆ ಮಾಡಿದ ಸಾಧನೆಗಳು ಏನಿದೆ, ಕಳೆದ ವರ್ಷ ಅಧಿಕಾರಕ್ಕೆ ಬರುವ ಮೊದಲು ನಾವು ಕೊಟ್ಟಂತ ಭರವಸೆ ಯೋಜನೆಗಳ ಅನುಷ್ಠಾನ ಇವತ್ತು ಆಗಿ ಅದರ ಪ್ರಯೋಜನ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಇವತ್ತು ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ಎರಡು ಮಕ್ಕಳು ಅಥವಾ ಅವರ ತಂದೆ ತಾಯಿಯಂದಿರಿರ್ತಾರೆ. ಆ ಇವತ್ತು ಬೆಲೆ ಬೆಲೆ ಏರಿಕೆ ಯಾವ ಮಟ್ಟದಲ್ಲಿ ಆಗಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕಳೆದ ಹತ್ತು ವರ್ಷಗಳಿಂದ ಆದಂತಹ ಬೆಲೆ ಏರಿಕೆ ಬಗ್ಗೆ ನಿಮಗೆ ಪ್ರತಿಯೊಬ್ಬರಿಗೂ ಖಂಡಿತವಾಗ್ಲೂ ಅರಿವಿದೆ. ಇಂತಹ ಸಮಯದಲ್ಲಿ ಒಂದು ಮನೆಯನ್ನು ನಿಭಾಯಿಸಲಿಕ್ಕೆ ಯಾವ ರೀತಿಯ ತೊಂದರೆ ಆಗ್ತಾ ಇತ್ತು ಅನ್ನುವಂಥದ್ದು. ಆ ಮನೆಯಲ್ಲಿ ಒಂದಿಬ್ಬರು ದುಡ್ಡು ತರ್ತಾ ಇದ್ರೆ ಮನೆಯಲ್ಲಿ ಹೆಂಡತಿ ಬರುವಾಗ ಹೇಳ್ತಾರೆ, ಇವತ್ತು ಮಗುವಿಗೆ ಒಂದು ಪುಸ್ತಕ ಬೇಕು, ಒಂದು ಪೆನ್ ಬೇಕು, ಅಥವಾ ಮಗುವಿಗೆ ಆರೋಗ್ಯ ಸರಿ ಇಲ್ಲ, ಒಂದು ನೂರು ರೂಪಾಯಿ ಮದ್ದು ತರಲಿಕ್ಕೆ ಬೇಕು ಅಂತ ಕೇಳಿದಾಗ ಗಂಡ ಮರುಕಕ್ಕೊಳಗಾಗ್ತಾರೆ. ಯಾಕೆ ಅಂತ ಹೇಳಿದ್ರೆ ದುಡ್ಡು ಕೊಡ್ಬೇಕಾಗುತ್ತೆ, ಆದ್ರೆ ಕೊಡ್ಲಿಕ್ಕೆ ದುಡ್ಡಿರುವುದಿಲ್ಲ. ಏನು ಅವರು ದುಡ್ದದನ್ನ ಆ ಮಕ್ಕಳಿಗೆ, ಮನೆ ಅವರ ಹೆಂಡತಿ ಮಕ್ಕಳಿಗೆ, ಅವರ ಅಪ್ಪ ಅಮ್ಮಂದಿರಿಗೆ ಊಟಕ್ಕೆ ಬೇಕಾದಂಥ ಪದಾರ್ಥಗಳನ್ನು ತರ್ಕೊಡ್ಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಆದ್ರಿಂದ ಆ ಸಮಯದಲ್ಲಿ ಆ ಗಂಡನಿಗೆ ದುಡ್ಡು ಕೊಡ್ಲಿಕ್ಕೆ ಆಗುತ್ತಿಲ್ಲ, ಹೆಂಡತಿಗೆ ಗಂಡ ಕೇಳಿದಾಗ ದುಡ್ಡು ಕೊಡ್ಲಿಲ್ಲ ಅನ್ನೋಂಥ ಬೇಸರ ಇರುತ್ತೆ. ಇದರಿಂದ ಅಲ್ಲಿ ಮನೆಯಲ್ಲಿ ಒಂದು ರೀತಿಯ ಅಶಾಂತಿಯ ವಾತಾವರಣ ವಾತಾವರಣಗಳಿರುತ್ತೆ. ಇಂಥ ಸಮಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಈ ಐದು ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಂದು ಮನೆಗೆ, ಆರ್ಥಿಕವಾಗಿ ಹಿಂದುಳಿದಂತ ಮನೆಗೆ ಸುಮಾರು ಐದು ಸಾವಿರದಿಂದ ಆರು ಸಾವಿರ ರೂಪಾಯಿಯಷ್ಟು ಹಣ ಬಂದು ಇವತ್ತು ಆ ಮನೆಯ ಗೃಹಿಣಿಯ ಮುಖದಲ್ಲಿ ಒಂದು ನಗು ಮೂಡುವಂತಾಗಿದೆ. ಆ ಮನೆಯನ್ನು ನಿಭಾಯಿಸುವಂತ ಶಕ್ತಿ ಇವತ್ತೊಂದು ಮಗುವಿಗೆ ಪುಸ್ತಕ ಬೇಕು, ಪೆನ್ ಬೇಕು, ಅಥವಾ ಏನಾದರೂ ಔಷಧಿ ತರಬೇಕನ್ನುವಂತ ಇದ್ರೆ ಅದನ್ನ ಮಹಿಳೆಯ ಗೃಹಿಣಿ ಇವತ್ತು ನಿಭಾಯಿಸುವಂತ ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತದ್ದು. ಇದರಿಂದ ಆ ಮನೆಯ ಗಂಡ ಕೂಡ ಅವರಿಗೆ ಹಣ ಕಡಿಮೆ ಆದಾಗ ಇವತ್ತು ಆ ಹೆಂಡತಿ ಹೋಗಿ ಹೇಳ್ತಾರೆ, ನೀವು ಹೆದರಬೇಡಿ, ನಮ್ಮ ಸರ್ಕಾರದ ಸೌಲಭ್ಯಗಳಿಂದ ನಾನು ನಾನು ಕೂಡ ಈಗ ಸ್ವಲ್ಪ ಸ್ವಾವಲಂಬಿಯಾಗಿದ್ದೇನೆ, ನಿಮಗೆ ಒಂದು ಇನ್ನೂರು ರೂಪಾಯಿ ಬೇಕಾದ್ರೆ ತಗೊಳ್ಳಿ ಅನ್ನುವಂಥ ಶಕ್ತಿಯನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇವತ್ತು ಇದರಿಂದ ಸಂಬಂಧಗಳು ಇವತ್ತು ಅನ್ಯೋನ್ಯ ಆಗ್ತಾ ಇದೆ, ಒಳ್ಳೆ ರೀತಿಯ ಸಂಬಂಧಗಳು ಬೆಳೆಯುತ್ತಿದೆ. ಇದು ಕಾಂಗ್ರೆಸ್ ಪಕ್ಷದ ಧ್ಯೇಯ. ಇದನ್ನು ನೀವು ಮಹಿಳೆಯರನ್ನು ಯಾಕೆ ಹತ್ತು ಜನರನ್ನು ನಾವು ಸೇರಿಸಬೇಕು ಅಂತ ಹೇಳಿದ್ರೆ, ಗಂಡಸರು ಹೇಳಿದ್ರೆ ನಂಬುದಿಲ್ಲ ಅಂತಲ್ಲ, ಆದ್ರೆ ಮಹಿಳೆಯರು ಹೇಳಿದ್ರೆ ಜನಗಳು ಸ್ವಲ್ಪ ಬೇಗ ನಂಬ್ತಾರೆ. ಆದ್ರಿಂದ ಈ ಬೂತ್ನಲ್ಲಿ ಹತ್ತು ಮಹಿಳೆಯರನ್ನು ಸೇರಿಸಿಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಈ ವಿಚಾರವನ್ನು ಹೆಮ್ಮೆಯಿಂದ ನೀವು ಹೇಳ್ಕೊಳ್ಬಹುದು. ಇದನ್ನು ನೀವು ಮಾಡಿ. ಈ ಚುನಾವಣೆ ಎನ್ನುವುದು ಪ್ರಜಾಪ್ರಭುತ್ವದ ಒಂದು ಹಬ್ಬ. ಇದನ್ನು ನಾವು ಬೇರೆ ಹಬ್ಬ ಹಬ್ಬಗಳನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತೇವೆ, ನಲ್ಲಿ ಒಂದು ಲವಲವಿಕೆಯಿಂದ ಒಂದು ಒಳ್ಳೆಯ ರೀತಿಯಿಂದ ನಾವು ಹಬ್ಬಗಳನ್ನು ಯಾವ ರೀತಿ ಆಚರಣೆ ಆಚರಣೆ ಮಾಡ್ತೇವೋ ಅದೇ ರೀತಿ ಚುನಾವಣೆಯನ್ನು ಕೂಡ ನಾವು ಒಂದು ಹಬ್ಬದ ಒಂದು ಪ್ರಜಾಪ್ರಭುತ್ವದ ಹಬ್ಬವನ್ನು ಅದೇ ರೀತಿ ನಗುಮುಖದಿಂದ, ಲವಲವಿಕೆಯಿಂದ, ಪ್ರೀತಿಯನ್ನು ಹಂಚುವ ಮೂಲಕ ನಾವು ಆಚರಣೆ ಮಾಡುವ. ನಾವು ಯಾರ ಬಗ್ಗೆ ದ್ವೇಷ ದ್ವೇಷದ ಮಾತುಗಳನ್ನು ಹೇಳ್ಕೊಂಡು ಹೋಗುದು ಬೇಡ. ನಾವು ಜನರ ಬಳಿ ಬಳಿ ಒಂದು ನಗುಮುಖದಿಂದ ಪ್ರೀತಿಯನ್ನು ಹಂಚಿಕೊಂಡು ನಮ್ಮ ಏನು ಸಾಧನೆಗಳಿದೆ ಇದನ್ನು ಇಟ್ಕೊಂಡು ನಾವು ಜನಗಳ ಮುಂದೆ ಹೋಗುವ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ಒಟ್ಟಿಗೆ ಇವತ್ತು Padmaraj, ಏನು ನೀವು ನನ್ನ ಮೇಲೆ ಅಂತ ಇಟ್ಟಿರುವಂತಹ ನಂಬಿಕೆಗಳು ಅಥವಾ ನಮ್ಮ ಪಕ್ಷದ ನಾಯಕರುಗಳು ನನ್ನ ಮೇಲೆ ಇಟ್ಟಿರುವಂತಹ ಏನು ನಂಬಿಕೆಗಳಿದೆ, ಇದಕ್ಕೆ ಯಾವತ್ತೂ ಚ್ಯುತಿಯಾಗದಂತೆ ನೀವೆಲ್ಲರೂ ಯಾವತ್ತೂ ತಲೆ ಎತ್ತಿ ನಿಲ್ಲುವಂತೆ ನಾನು ಮಾಡೋದ್ರಲ್ಲಿ ಯಾವತ್ತೂ ನಿಮಗೆ ಚ್ಯುತಿ ತರುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ಪಕ್ಷದ ಕಾರ್ಯಕರ್ತರಿಗೆ. ಇವತ್ತು ಇನ್ನೊಂದು ಬೇ ಇನ್ನೊಂದು ವಿಶೇಷ ಇಲ್ಲಿದೆ. ಪುತ್ತೂರಿನ ಕಾರ್ಯಕರ್ತರಿಗೆ ಬಹಳಷ್ಟು ಹೆಮ್ಮೆಯಿಂದ ನೀವು ಹೋಗ್ಬೋದು. ನಿಮಗೊಬ್ರು ಶಾಸಕರು ಸಿಕ್ಕಿದ್ದಾರೆ ಇಲ್ಲಿ.
ಅಶೋಕಣ್ಣ ಅಶೋಕಣ್ಣನವ್ರ ಹತ್ರ ನಾನು ಕೆಳ ಕಳೆದ ಒಂದು ತಿಂಗಳಿನಲ್ಲಿ ಬಹುಶಃ ನಾವು ಒಂದು ದಿವಸ ತುಂಬ ಹೆಚ್ಚು ಹೊತ್ತು ಕಳೀಲಿಕ್ಕೆ ನಮಗೆ ಸಮಯ ಸಿಕ್ತು. ಹಲವಾರು ವಿಚಾರಗಳನ್ನು ನಾವು ವಿನಿಮಯ ಮಾಡ್ಕೊಳ್ತೀವಿ. ಮೊದಲೇ ಅರಿವಿತ್ತು ಅವರ ಕೆಲಸ ಕಾರ್ಯಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅವರು ಹೇಳುವಾಗ ನಾನೊಂದು ಮಾತನ್ನು ಅವ್ರಿಗೆ ಹೇಳಿದ್ದೆ, ಅದನ್ನು ಅವರಿಗೆ ಇಲ್ಲಿ ಉಲ್ಲೇಖ ಮಾಡಿದ್ರು. ಮಾನ್ಯ ಶ್ರೀಮಾನ್ ಜಿ ಬಿ ಜನಾರ್ದನ್ ಪೂಜಾರಿ ಅವರು ನನ್ನ ರಾಜಕೀಯ ಗುರುಗಳು. ಅವರೊಂದು ಮಾತು ಹೇಳ್ತಿದ್ರು, ಮನುಷ್ಯನಿಗೆ ಯಾವಾಗಲೂ ಕ್ರೆಡಿಬಿಲಿಟಿ ಬೇಕು ಅಂತ, ಸ್ವಚಾರಿತ್ರ್ಯ ಬೇಕು, ಪ್ರಾಮಾಣಿಕನಾಗಿರ್ಬೇಕು. ಆವಾಗ ನಿಮ್ ನಮಗೆ ಹೆದರಿಕೆ ಅನ್ನೋದಿಲ್ಲ, ಯಾರ ಎದುರಲ್ಲೂ ಕೂಡ ಗಟ್ಟಿಯಿಂದ ಯಾವುದನ್ನು ಬೇಕಾದನ್ನು ಕೇಳಿ ಪಡೆಯುವಂತ ಶಕ್ತಿ ನಮಗೆ ಸಿಗುತ್ತೆ ಅನ್ನುವಂಥದ್ದು. ಇದನ್ನು ಇವತ್ತು ಅಶೋಕ್ ಕುಮಾರ್ ರೈ ಅವರು ಅವರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ. ನಾನು ನೋಡಿದೆ, ಮೊನ್ನೆ ಲೋಕಸಭಾ ಅಭ್ಯರ್ಥಿಗಳ ಒಂದು ಮೀಟಿಂಗ್ ಅನ್ನು ಕರೆದಿದ್ರು. ಎಲ್ಲರೂ ಕೂತ್ಕೊಂಡು ಒಬ್ಬ ಶಾಸಕರು ಮುಖ್ಯಮಂತ್ರಿ ಹತ್ರ ಮಾತಾಡ್ಲಿಕೊಂಡು ಬರ್ಲಿಕ್ಕೆ ಸ್ವಲ್ಪ ಹೆದರ್ತಾರೆ, ಹಿಂದೆ ಹಿಂದೆ ನಿಲ್ತಾರೆ. ಅಶೋಕ್ ರೈ ಅವರು ನೇರವಾಗಿ ಹೋದ್ರು, ಅವ್ರ ಹತ್ರ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಅವರ ಬೆನ್ನಿಗೆ ಒಂದು ಗುದ್ದು ಕೊಟ್ಟು ಕಳಿಸಿದ್ರು ಅಲ್ಲಿಂದ. ಅಂದ್ರೆ ಅಷ್ಟು ಪ್ರೀತಿಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಇವರು ಹೇಳ್ತಿದ್ದಾರೆ, ಅವ್ರಿಗೆ ಹೇಳಿರುವಂತ ಕೊಟ್ಟಿರುವಂತ ಆಶ್ವಾಸನೆಗಳು ಏನಿದೆ, ಈ ಒಂದು ತಾ ನಮ್ಮ ಪುತ್ತೂರಿನಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗ್ಬೇಕು, ಒಂದು ಸ್ಟೇಡಿಯಂ ಆಗ್ಬೇಕು, ಪುತ್ತೂರು ತಾಲೂಕಿನಲ್ಲಿ ಅವರು ಚುನಾವಣೆ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಗಳು ಏನಿದೆ ಅದು ಯಾವುದಕ್ಕೆ ಚ್ಯುತಿ ಬಂದ್ರೆ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಮಾತನ್ನು ಧೈರ್ಯದಿಂದ ಅವರು ಹೇಳಿರುವಂಥದ್ದು. ಅದು ಒಂದು ಕಮಿಟ್ಮೆಂಟ್. ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೆ ನಾವು ಇವತ್ತು ವೇದಿಕೆಯಲ್ಲಿ ನಿಂತು ಮಾತನಾಡೋದು ಮಾತ್ರ ಅಲ್ಲ, ಮಾತನಾಡಿದ್ದನ್ನು ಉಳಿಸಿಕೊಳ್ಳುವಂತ ಶಕ್ತಿ ನಮ್ಮಲ್ಲಿ ಇರಬೇಕು. ಈ ಮಾತನ್ನು ಅವರು ಇವತ್ತು ಮಾಡ್ಕೊಂಡಿದ್ದಾರೆ. ಇದು ನಮ್ಮ ಪುತ್ತೂರಿನ ಕಾರ್ಯಕರ್ತರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿರುವಂಥದ್ದು. ಇದನ್ನು ಇಟ್ಕೊಂಡು ನೀವು ಜನಗಳ ಮುಂದೆ ಹೋಗ್ಬೋದು. ರಮನಾಥ್ ರೈ ಸರ್ ಅವರಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಬಹುಶಃ ಕರ್ನಾಟಕದಲ್ಲಿ ಚುನಾವಣೆಯ ಪೂರ್ವದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಸರ್ಕಾರ ಬಂತು. ಆ ಸರ್ಕಾರ ಬರುವ ಮೊದಲು ಕಾಂಗ್ರೆಸ್ ಪಕ್ಷ ಸುಮಾರು ನೂರ ಅರವತ್ತೈದು ಭರವಸೆಗಳನ್ನು ನೀಡಿತ್ತು ತನ್ನ ಪ್ರಣಾಳಿಕೆಯಲ್ಲಿ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಒಂದು ಸರ್ಕಾರದಲ್ಲಿ ಸಚಿವರಾಗಿದ್ರು. ಆ ಮೊದಲು ಕೂಡ ಸಚಿವರಾಗಿದ್ರು. ಆ ಒಂದು ಕ್ಯಾಬಿನೆಟ್ ಮಾಡಿದಂತ ಅಭಿವೃದ್ಧಿ ಕೆಲಸಗಳು ಇವತ್ತು ಏನಿದೆ, ಇದು ಬಹುಶಃ ಕರ್ನಾಟಕದ ಸುವರ್ಣ ಯುಗ ಅಂತ ನಾವು ಯಾವತ್ತೂ ಕೂಡ ಹೇಳ್ಬೋದು. ಯಾವತ್ತೂ ಕೂಡ ಅಭಿವೃದ್ಧಿಯ ವಿಚಾರಗಳಲ್ಲಿ ಚುನಾವಣೆಗಳು ನಡೆದಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಯಾವತ್ತೂ ಸೋಲಾಗ್ತಾ ಇರಲಿಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿದ್ದಲ್ಲ, ಇಲ್ಲಿ ಏನಿದೆ ಜನರನ್ನು ಯಾಮಾರಿಸಿ ಜನರ ಭಾವನೆಗಳನ್ನು ಆಟ ಒಟ್ಟಿಗೆ ಆಟವಾಡಿ ಕಾಂಗ್ರೆಸ್ ಪಕ್ಷವನ್ನು ಸೋಲ್ಲಿಕ್ಕೆ ಇಲ್ಲಿ ಕಾರಣವಾಯಿತು. ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರು ಇಲ್ಲಿ ಸೋಲಿಲ್ಲ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಯಾವತ್ತೂ ಇಲ್ಲಿ ಸೋಲಿಲ್ಲ ಅನ್ನೋಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ.
ಆದ್ರಿಂದ ನಾಡಿದ್ದು ಬರುವಂತ ಲೋಕಸಭಾ ಚುನಾವಣೆ ತಮ್ಗೆಲ್ರಿಗೂ ಗೊತ್ತಿದೆ. ಪುತ್ತೂರಿನ ಒಂದು ಗ್ರಾಮಾಂತರ ಪ್ರದೇಶ, ಇಲ್ಲಿಯ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿದೆ. ಅಶೋಕಣ್ಣನವ್ರ ಹತ್ರ ಯಾವಾಗಲೂ ಫ್ರೀ ಇದ್ದಾಗ ನಾವು ಮಾತಾಡ್ಕೊಳ್ತಾ ಇದ್ದೇವೆ. ಈ ಅಶೋಕಣ್ಣವರು ಮುಂದೆ ನಿಂತು ಅವರ ಒಬ್ಬ ಕಿರಿಯ ಸಹೋದರನಾಗಿ ಅವರ ಬೆನ್ನೆಲುಬಾಗಿ ನಿಂತು ಈ ಕ್ಷೇತ್ರದ ಸರ್ವೋತ್ತಮುಖ ಅಭಿವೃದ್ಧಿಯಲ್ಲಿ ನಾನು ಕೂಡ ನಿಮ್ಮ ಮುಂದೆ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಮೆಡಿಕಲ್ ಕಾಲೇಜ್ ಆರಂಭ ಮಾಡಬೇಕೆನ್ನುವಂಥದ್ದು ಖಂಡಿತವಾಗ್ಲೂ ನಂದು ಕನಸು ಕೂಡ. ಈ ದೇಶದಲ್ಲಿ ಎರಡು ಫ್ರೀ ಆಗ್ಬೇಕನ್ನೋಂಥದ್ದು ನನ್ನ ಬಹಳ ಹಿಂದಿನಿಂದಲೂ ಒಂದು ಆಸೆ. ಅದು ಏನಿದ್ರೆ ಒಂದು ಮೆಡಿಕಲ್ ಹಾಗೆ ಒಂದು ವಿದ್ಯಾಭ್ಯಾಸ, ಇದು ಎರಡು ಫ್ರೀ ಆಗ್ಬೇಕನ್ನುವಂಥದ್ದು ನನ್ನ ಒಂದು ಈ ಹಿಂದಿನಲ್ಲಿ ನನ್ನ ಮನಸ್ಸಿನಲ್ಲಿ ಇರುವಂಥದ್ದು. ಕನಿಷ್ಠ ನಾನು ಎಂ ಪಿ ಆದ್ರೆ ಐವತ್ತು ವರ್ಷ ಮೀರಿದ ಪ್ರತಿಯೊಂದು ಪ್ರಜೆಗಳಿಗೂ ಏನು ಆರೋಗ್ಯ ಒಂದು ಫ್ರೀ ಆದಂತ ಒಂದು ಟ್ರೀಟ್ಮೆಂಟ್ ಕೊಡಬೇಕನ್ನುವಂಥ ಒಂದು ಪಾಲಿಸಿಯನ್ನು ತರಲಿಕ್ಕೆ ನನ್ನ ಮೊದಲ ಈ ಒಂದು ಪ್ರಾಶಸ್ತ್ಯವನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದಲ್ಲದೆ dakshinaKannada ಜಿಲ್ಲೆಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತಾದ್ರೆ ಈ ಜಿಲ್ಲೆಯಲ್ಲಿ ನಾವು ಹುಟ್ಟಿ ಇವತ್ತು ನಾವು ಬೆಳಿಬೇಕು ಅಂತಾದ್ರೆ ನಾವು ಬಹಳಷ್ಟು ಪುಣ್ಯವಂತರು. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಏರ್ಪೋರ್ಟ್ ಇದೆ, ನಮ್ಮಲ್ಲಿ ಪೋರ್ಟ್ ಇದೆ, ನಮ್ಮಲ್ಲಿ ರೈಲ್ವೆ ಇದೆ, ನಮ್ಮಲ್ಲಿ ಭೂ ಸಾರಿಗೆಗಳು ಇದೆ. ಈ ನಾಲ್ಕು ಒಂದು ಇನ್ಫ್ರಾಸ್ಟ್ರಕ್ಚರ್ಸ್ ಇದು ಏನಿದೆ, ಇದು ಇರುವಂತ ಜಿಲ್ಲೆ ಅದು ಇಡೀ ಭಾರತದಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಬೆರಳೆಣಿಕೆಯಷ್ಟು. ಇಲ್ಲಿ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ಬಹಳಷ್ಟು ವಿಪುಲ ಅವಕಾಶಗಳಿದೆ. ಆದ್ರೆ ನಾವಿದ್ರಲ್ಲಿ ಬಿಜೆಪಿ ಅವರ ಅಧಿಕಾರಕ್ಕೆ ಬಂದ ನಂತರ ಇಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿತ್ತು. ಅದು ಯಾವ ಕಾರಣಕ್ಕೆ ಕುಂಠಿತಗೊಂಡಿತು ಅಂತ ಹೇಳಿದ್ರೆ, ಇಲ್ಲಿ ಇವರು ಯಾವಾಗ ಜನರ ಭಾವನಾತ್ಮಕದಲ್ಲಿ ಆಟವಾಡಿ ಇಲ್ಲಿ ಅಧಿಕಾರಕ್ಕೆ ಬಂದ್ರು, ಇಲ್ಲಿ ಇದೊಂದು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ನಮಗೊಂದು ಟ್ಯಾಗ್ ಹಚ್ಚಿಬಿಟ್ರು. ಇದರಿಂದ ಇಲ್ಲಿಗೆ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ, ಯಾವುದೇ ಕೈಗಾರಿಕೆ ಬಳಗ ಬರ್ತಾ ಇಲ್ಲ. ಇದೊಂದು ಎಜುಕೇಶನಲ್ ಹಬ್. ಇಲ್ಲಿ ಅದೆಷ್ಟೋ ಮೆಡಿಕಲ್ ಕಾಲೇಜಸ್ ಇದೆ, ವಿದ್ಯಾಸಂಸ್ಥೆಗಳಿದೆ, ಅದು ಎಷ್ಟೋ ಸಾವಿರ ಗ್ರಾಜ್ಯುಯೇಟ್ಸ್ ಪ್ರತಿ ವರ್ಷ ಹೊರಗಡೆ ಬರ್ತಾ ಇದ್ದಾರೆ. ಅಪ್ಪ ಅಮ್ಮಂದಿರು ಅವರಿಗೆ ಶಿಕ್ಷಣ ಇಲ್ಲದಿದ್ರೂ ಕೂಡ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಮುಂದೆ ಅವರೊಂದು ಒಳ್ಳೆಯ ಉದ್ಯೋಗವನ್ನು ಪಡೆದು ನಮ್ಮೊಟ್ಟಿಗೆ ನಮ್ಮನ್ನು ಒಳ್ಳೆಯ ರೀತಿಯಿಂದ ನೋಡ್ಕೊಳ್ಳುತ್ತಾರೆ ಅನ್ನೋ ಭಾವನೆಯಿಂದ ಅವರನ್ನು ಒಳ್ಳೆ ಎಲ್ಲ ಸಾಧ್ಯವಾದ ರೀತಿಯ ಉದ್ಯೋಗ ಎಜುಕೇಶನ್ ಅವರಿಗೆ ಕೊಡ್ತಾರೆ. ಆದ್ರೆ ಇವತ್ತು ಏನಾಗ್ತಾ ಇದೆ, ಅವರು ಉದ್ಯ ಎಜುಕೇಶನ್ ಪಡಿತಾರೆ, ಉದ್ಯೋಗವನ್ನು ಆರಿಸಿಕೊಂಡು ಅವರು ಇವತ್ತು ಪರ ರಾಜ್ಯಗಳಿಗೆ ಅಥವಾ ಪರದೇಶಗಳಿಗೆ ಹೋಗ್ಬೇಕಾದಂತ ಸನ್ನಿವೇಶ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇದರಿಂದ ಆ ಅವರು ಹೋಗ್ತಾರೆ, ಆ ಮನೆಯಲ್ಲಿರುವ ನಮ್ಮ ವೃದ್ಧ ಪೇರೆಂಟ್ಸ್ಗಳೇನಿದ್ದಾರೆ ಅವರು ಪಡುವಂತ ಯಾತನೆಯ ಬಗ್ಗೆ ನಾವು ಗಮನದಲ್ಲಿ ಇಟ್ಟುಕೊಳ್ಳುವ.
ಆ ತಂದೆ ತಾಯಂದಿರ ಮುಖದಲ್ಲಿ ನಾವು ನಗುವನ್ನು ತರಿಸುವಂತ ಕೆಲಸ ನಾವು ಮಾಡಬೇಕು. ಅದು ಆಗ್ಬೇಕಂತ ಹೇಳಿದ್ರೆ ಈ ಸಾಮರಸ್ಯದ ಗತವೈಭವವನ್ನು ಇಲ್ಲಿ ನಾವು ಮರುಸ್ಥಾಪನೆ ಮಾಡಿ ಇಲ್ಲಿಗೆ ಇನ್ವೆಸ್ಟ್ಮೆಂಟ್ಗಳನ್ನು ತರುವಂಥದ್ದು, ಆ ಕೈಗಾರಿಕೆಗಳನ್ನು ಆರಂಭ ಮಾಡುವಂಥದ್ದು, ಅದರ ಒಟ್ಟಿಗೆ ಇವತ್ತು ಪ್ರವಾಸೋದ್ಯಮವನ್ನು ಬೆಳೆಸಬೇಕು ಅಂತಾದ್ರೆ ಇಲ್ಲಿ ಬಹಳಷ್ಟು ನಮ್ಮ ತುಳುನಾಡಿನ ವೈಶಿಷ್ಟ್ಯವಾದಂತಹ ಒಂದು ಸಂಸ್ಕೃತಿ ಇದೆ. ಇದರಿಂದ ಇಲ್ಲಿಗೆ ನಾವು ಪ್ರವಾಸಿಗರನ್ನು ಆಕರ್ಷಿಸುವಂತಹ ಶಕ್ತಿ ನಮ್ಮಲ್ಲಿದೆ. ಇದನ್ನು ಮಾಡ್ಬೋದು ನಾವು. ಇವತ್ತು ಏರ್ಪೋರ್ಟ್ ಇದೆ, ಇದು ನಮ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಆದರೆ ನಮ್ಮ ರೈ ನಮ್ಮ ಇದರ ಏನು ರನ್ವೇ ಇದೆ, ಇದನ್ನು ಇನ್ನನ್ನು ಅಭಿವೃದ್ಧಿಪಡಿಸಿದ್ರೆ ಇನ್ನಷ್ಟು ನಾವು ಅಭಿವೃದ್ಧಿ ಕೆಲಸಗಳನ್ನು ವಿದೇಶಗಳಿಂದ ಫ್ಲೈಟ್ಗಳನ್ನು ಇಲ್ಲಿ ತರಿಸ್ಲಿಕ್ಕಾಗುತ್ತೆ. ಅದರಿಂದ ಇಲ್ಲಿಗೆ ವಿದೇಶಿ ಪ್ರಯಾಣಿಕರು, ಇಲ್ಲಿಗೆ ಪ್ರವಾಸಿಗರು ಇಲ್ಲಿ ಬರ್ತಾರೆ. ಮಂಗಳೂರಿನಂಥ ಒಂದು ನಗರ ಇವತ್ತು ನಾವು ನೋಡ್ತಾ ಇದ್ದೇವೆ, ಕ್ಯಾಪಿಟಲ್ ಸಿಟಿ ಅಂತ ಹೇಳ್ತೇವೆ. ಎಂಟೂವರೆ ಒಂಬತ್ತು ಗಂಟೆ ನೋಡಿದ್ರೆ ಇದು ಯಾವಾಗಲೂ ಮುಚ್ಚಿರುವಂಥದ್ದು. ಬಹುಶಃ ಮಂಗಳೂರಿನಂಥ ನಗರ ಇವತ್ತು ನಡುರಾತ್ರಿ ಒಂದೂವರೆ ಎರಡು ಗಂಟೆ ತನಕ ಲವಲವಿಕೆಯಿಂದ ಇರಲಿಕ್ಕೆ ಅರ್ಹವಾದಂಥ ಒಂದು ನಗರ. ಇದನ್ನು ನಾವು ಉಳಿಸಿದ್ರೆ ಇಲ್ಲಿ ಉದ್ಯೋಗಗಳು ಸೃಷ್ಟಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಏನು ಸಾಧ್ಯ ಇದೆಯಾ ಇವತ್ತು ಮಂಗಳೂರಿನಲ್ಲಿ ಹ್ಯೂಮನ್ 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 ರಿಸೋರ್ಸಸ್ ನಾವು ಏನು ಹೇಳ್ತೇವೆ, ಬಹಳಷ್ಟು ಮಂದಿ ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಅವರಿಗೆ ಇಲ್ಲಿ ಕೊಡಲಿಕ್ಕೆ, ಅವರ ಒಂದು ಅಡ್ವೈಸನ್ನು ಕೇಳಲಿಕ್ಕೆ ಇಲ್ಲಿ ಬೇಕಾದಂಥ ರಾಜಕೀಯ ವ್ಯವಸ್ಥೆ ಇವತ್ತು ಅವರಿಗೆ ಗಮನ ಹರಿಸ್ತಿಲ್ಲ. ಇವತ್ತು ಅವರು ದೇಶ ವಿದೇಶಗಳಿಗೆ ಹೋಗಿ ತಮ್ಮ ಅಡ್ವೈಸನ್ನು ಕೊಟ್ಟು ಆ ದೇಶದ ಬೆಳವಣಿಗೆಯಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಿದ್ದಾರೆ. ಅಂಥವರನ್ನು ಅವರ ಏನು ಅನುಭವಗಳಿದೆ ಅವರನ್ನೆಲ್ಲ ಒಟ್ಟಿಗೆ ಕೂರಿಸಿಕೊಂಡು ಈ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ಪಕ್ಷದ ಹಿರಿಯ ನಾಯಕರು ಕಿರಿಯ ನಾಯಕರಿದ್ದಾರೆ, ಅವರನ್ನೆಲ್ಲರನ್ನು ಒಟ್ಟುಗೂಡಿಸಿಕೊಂಡು ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೋದು, ಆ ಕೆಲಸಗಳನ್ನು ಮುಂದಿನ ದಿವಸದಲ್ಲಿ ನಾನು ಮಾಡ್ತೇವೆ ಅಂತ ಹೇಳಿ ಮಾತನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ಒಟ್ಟಿಗೆ ಇನ್ನೊಂದು, ಇಲ್ಲಿ ನನಗೆ ಆ ವಾತಾವರಣ ಕಾಣಿಸ್ತೇ ಇಲ್ಲ. ಕೆಲವೊಮ್ಮೆ ಕೆಲವೊಂದು ಸಭೆಗಳಲ್ಲಿ ನಾನು ಹೇಳಿದ್ದೇನೆ, ಇವತ್ತು ನಿಮ್ಮ ತಲೆಯಲ್ಲಿ ಎಲ್ಲಾದ್ರೂ ಯಾರಲ್ಲಾದ್ರೂ ಇದೊಂದು ಬಿಜೆಪಿಯ ಭದ್ರಕೋಟೆ ಅನ್ನುವಂಥದ್ದು ಇದ್ರೆ ಅದನ್ನು ಈ ಹೊತ್ತಿನಲ್ಲೇ ತೆಗೆದು ಹೊರಗಡೆ ಹಾಕಿ ಅನ್ನುವಂಥ ಮಾತನ್ನು. ಯಾಕೆ ಅಂತ ಹೇಳಿದ್ರೆ, ನಾನು ಕೂಡ ಜನರೊಟ್ಟಿಗೆ ರಾಜಕೀಯಕ್ಕೆ ಒಂದು ಸಕ್ರಿಯವಾಗಿ ಮೊನ್ನೆ ಇಳಿದಿದ್ರು ಕೂಡ ನಿರಂತರವಾಗಿ ನಾನು ಜನರ ಸಂಪರ್ಕ ಹೊಂದಿದ್ದಂಥವನಾಗಿದ್ದು, ಇವತ್ತು ನಾನು ಹೋಗ್ತಾ ಬರುತ್ತಾ ಇರುವಲ್ಲಿ ಆ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಕಂಡುಕೊಂಡಾಗ ನಾವು ಈ ಬಾರಿ ಅಶೋಕಣ್ಣ ಅವರು ಆಗ ಹೇಳಿದಾಗೆ ನಾವು ಒಂದು ಲಕ್ಷಕ್ಕಿಂತಲೂ ಹೆಚ್ಚಿನ ಮತದಲ್ಲಿ ವಿಜಯ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ Padmaraj ಗೆಲ್ಲುದಲ್ಲ, ಕಾಂಗ್ರೆಸ್ನ ಕಾರ್ಯಕರ್ತರು ಗೆಲ್ತಾರೆ, ಖಂಡಿತ ಈ ಕೆಲಸ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ನಿಮಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಕೊನೆಯದಾಗಿ ಇನ್ನು ಏನು ಮಾತಾಡ್ಲಿಕ್ಕಿಲ್ಲ, ನಮ್ಮ ವಿಜಯ ಇದು ಶತಸಿದ್ಧ ಹಾಗೆ ಅಂತ ಹೇಳಿ ನಾವೀಗ ಮಲಗಬಾರ್ದು. ವಿರೋಧ ಪಕ್ಷದವರು ಎಷ್ಟು ಅವರಿಗೆ ಸೋಲಿನ ಭೀತಿ ಈಗಾಗಲೇ ಕಾಡ್ಲಿಕ್ಕೆ ಆರಂಭವಾಗಿದೆ. ಅದರ ನಂತರ ಅವರು ಎಂದಿನಂತೆ ತಮ್ಮ ಅಪಪ್ರಚಾರಗಳನ್ನು ಇವತ್ತು ಆರಂಭ ಮಾಡಿದ್ದಾರೆ. ಇದು ಕೂಡ ನಮ್ಮ ತಲೆಯಲ್ಲಿರ್ಲಿ. ಆದ್ರೆ Padmaraj ಈ ಹಿಂದೆಯೂ ಕೂಡ ಯಾರೂ ತಲೆ ತಗ್ಗಿಸುವಂತ ಕೆಲಸ ಮಾಡಲಿಲ್ಲ. ಮುಂದೆಯೂ ಕೂಡ ಪಕ್ಷದ ನಮ್ಮ ನಾಯಕರಾಗ್ಲಿ ಕಾರ್ಯಕರ್ತರಾಗ್ಲಿ ತಲೆ ತಗ್ಗಿಸುವಂತ ಕೆಲಸ ಯಾವತ್ತೂ ಮಾಡೋದಿಲ್ಲ ಅನ್ನುವಂಥ ಆಶ್ವಾಸನೆ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ, ನೀಡ್ತಾ ಇದ್ದೇನೆ ಬಂಧುಗಳೇ. ಆದ್ರಿಂದ ನಾವೆಲ್ಲರೂ ಸೇರಿಕೊಂಡು ಇವತ್ತು ನಾವು ಜಾತಿ ಧರ್ಮ ಯಾರೂ ಕೂಡ ಜಾತಿ ಇಂಥ ಜಾತಿಯಲ್ಲಿ ಹುಟ್ಟಬೇಕು ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅನ್ನುವಂಥ ಅರ್ಜಿಯನ್ನು ಹಾಕಿ ನಾವು ಹುಟ್ಟಿರುವುದಿಲ್ಲ. ನಮ್ಮ ಸಂಸ್ಕೃತಿ ನಮ್ಮ ಪದ್ಧತಿಯಲ್ಲಿ ಒಂದು ಜಾತಿ ಒಂದು ಧರ್ಮ ಅಂತ ಬಂದಿದೆ. ಆದ್ರೆ ನಾವೆಲ್ಲರೂ ಕೂಡ ದೇವರ ಮಕ್ಕಳು. ಇವತ್ತು ಹಿಂದೂ ಜ್ಞಾನದ ಹಿಂದೂ ಧರ್ಮದ ಜ್ಞಾನ, ಹಾಗೆ ಬೌದ್ಧ ಧರ್ಮದ ಕರುಣೆ, ಕ್ರೈಸ್ತ ಧರ್ಮದ ಪ್ರೀತಿ, ಮೊಹಮ್ಮದ್ ಪೈಗಂಬರ್ರ ಸಹೋದರತೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಸದೃಢ ಬಲಿಷ್ಠ ಜಿಲ್ಲೆಯನ್ನಾಗಿ ಮಾಡಿ ಸದೃಢ ಬಲಿಷ್ಠ ನಿರ್ಮಾಣವಾಗಲ್ಲಿ ನಾವೆಲ್ಲರೂ ಒಟ್ಟಿಗೆ ದುಡಿಯುವಂತ ಹೇಳ್ತಾ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾನು ಇಪ್ಪತ್ತಾರನೇ ತಾರೀಕಿಗೆ ಚುನಾವಣೆ ನಡೀಲಿಕ್ಕಿದೆ. ಇದರ ನಾಮಪತ್ರಿಕೆ ನಾಮಪತ್ರದ ಸಲ್ಲಿಕೆಯನ್ನು ಇದೇ ನಾಡಿದ್ದು ಬುಧವಾರ ದಿವಸ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಕುದ್ರೋಳಿ ಗೋಕರ್ಣನಾಥ ದೇವರ ದೇವಸ್ಥಾನದಿಂದ ಆ ಮೊದಲು ನಾನು ಸರ್ವಧರ್ಮದ ಎಲ್ಲ ಪ್ರಾರ್ಥನಾ ಮಂದಿರಗಳಿಗೆ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ಇದರ ಭವ್ಯವಾದ ಮೆರವಣಿಗೆಯಲ್ಲಿ ನಾವು ಡಿ ಸಿ ಕಚೇರಿಗೆ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕಿದ್ದೇನೆ. ನಾನು ಇವತ್ತು ಪಕ್ಷದ ಎಲ್ಲ ನಾಯಕರಲ್ಲಿ ಕೂಡ ನಾವು ಹೇಳಿದ್ದೇನೆ, ನೀವು ಕೂಡ ಅಷ್ಟೇ ಈ ಒಂದು ಮೆರವಣಿಗೆಯಲ್ಲಿ ನೀವೆಲ್ಲರೂ ಕುಟುಂಬದ ಸದಸ್ಯರು, ನೀವು ಒಬ್ಬರೊಬ್ಬರು ಬರುವುದಲ್ಲ, ನಿಮ್ಮ ಮನೆಯಲ್ಲಿರುವಂಥ ಯಾರು ನಿಮ್ಮ ನಿಮ್ಮ ಮನೆಯವರನ್ನು ಎಲ್ಲರನ್ನು ಕರೆದುಕೊಂಡು ಬಂದು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಈ ಬಾರಿ ಜಯಬೇರಿಗಳು ಇಲ್ಲೇ ಆಗುತ್ತೆ ಅನ್ನುವಂಥದ್ದನ್ನು ತೋರಿಸುವಂತ ಅಗತ್ಯ ಇದೆ. ಆದ್ರಿಂದ ನೀವೆಲ್ಲರೂ ಇದರಲ್ಲಿ ಬಂದು ಹಾಜರಿರಬೇಕು ಅಂತ ಹೇಳ್ತಾ, ಹಾಜರಿದ್ದು ನನ್ನನ್ನು ಆಶೀರ್ವದಿಸಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ಚುಕ್ಕೆ ಇಡ್ತಿದ್ದೇನೆ. ಜೈ ಹಿಂದ್, ಜೈ.